ಆರನೇ ತರಗತಿ ವಿಜ್ಞಾನ. ಎಳೆಯಿಂದ ಬಟ್ಟೆ ಪ್ರಶ್ನೋತ್ತರಗಳು. ಪ್ರಶ್ನೆ 1, ಕೆಳಗಿನ ನಾರುಗಳನ್ನು ನೈಸರ್ಗಿಕ ಅಥವಾ ಸಂಶ್ಲೇಷಿತ ಎಂಬುದಾಗಿ ವರ್ಗೀಕರಿಸಿ. ನಾರುಗಳು ನೈಲಾನ್, ಉಣ್ಣೆ, ಹತ್ತಿ, ರೇಷ್ಮೆ, ಪಾಲಿಸ್ಟರ್, ಸೆಣಬು. ಇವುಗಳಲ್ಲಿ ನೈಸರ್ಗಿಕ ನಾರುಗಳು ಉಣ್ಣೆ, ಹತ್ತಿ, ರೇಷ್ಮೆ, ಸೆಣಬು. ಸಂಶ್ಲೇಷಿತ ನಾರುಗಳು ನೈಲಾನ್ ಮತ್ತು ಪಾಲಿಸ್ಟರ್. ಪ್ರಶ್ನೆ 2, ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂಬುದಾಗಿ ತಿಳಿಸಿ. 1, ನೂಲನ್ನು ನಾರಿನಿಂದ ತಯಾರಿಸಲಾಗುತ್ತದೆ. ಈ ಹೇಳಿಕೆ ಸರಿಯಾಗಿದೆ. 2, ನೂಲುವುದು ನಾರುಗಳನ್ನು ಮಾಡುವ ಕ್ರಿಯೆ. ಈ ಹೇಳಿಕೆ ತಪ್ಪಾಗಿದೆ. 3, ಸೆಣಬು ತೆಂಗಿನಕಾಯಿಯ ಹೊರಕವಚ. ಈ ಹೇಳಿಕೆ ತಪ್ಪಾಗಿದೆ. 4, ಹತ್ತಿಯಿಂದ ಬೀಜ ಬೇರ್ಪಡಿಸುವ ಕ್ರಿಯೆಯನ್ನು ಈಜುವುದು ಎನ್ನುವರು. ಈ ಹೇಳಿಕೆ ಸರಿಯಾಗಿದೆ. 5, ನೂಲನ್ನು ನೇಯುವುದರಿಂದ ಬಟ್ಟೆ ತಯಾರಾಗುತ್ತದೆ. ಈ ಹೇಳಿಕೆ ಸರಿಯಾಗಿದೆ. 7, ಗಿಡದ ಕಾಂಡದಿಂದ ರೇಷ್ಮೆ ನಾರನ್ನು ಪಡೆಯಲಾಗುತ್ತದೆ. ಈ ಹೇಳಿಕೆ ತಪ್ಪಾಗಿದೆ. 8, ಪಾಲಿಸ್ಟರ್ ಒಂದು ನೈಸರ್ಗಿಕ ನಾರು. ಈ ಹೇಳಿಕೆ ತಪ್ಪಾಗಿದೆ. 3, ಬಿಟ್ಟ ಸ್ಥಳಗಳನ್ನು ತುಂಬಿ. 1, ಸಸ್ಯದ ನಾರುಗಳನ್ನು ಡ್ಯಾಸ್ ಮತ್ತು ಡ್ಯಾಸ್ಗಳಿಂದ ಪಡೆಯಲಾಗುತ್ತದೆ. ಉತ್ತರ ಹತ್ತಿ ಮತ್ತು ಸೆಣಬು. 2, ಪ್ರಾಣಿಯ ನಾರುಗಳು ಡ್ಯಾಸ್ ಮತ್ತು ಡ್ಯಾಸ್. ಉತ್ತರ ಉಣ್ಣೆ ಮತ್ತು ರೇಷ್ಮೆ. ಪ್ರಶ್ನೆ 4, ಸಸ್ಯದ ಯಾವ ಭಾಗಗಳಿಂದ ಹತ್ತಿ ಮತ್ತು ಸೆಣಬುಗಳನ್ನು ಪಡೆಯಲಾಗುತ್ತದೆ? ಉತ್ತರ ಹತ್ತಿಯನ್ನು ಹತ್ತಿ ಸಸ್ಯದ ಹಣ್ಣಿನಿಂದ ಪಡೆಯಲಾಗುತ್ತದೆ. ಸೆಣಬಿನ ನಾರುಗಳನ್ನು ಸೆಣಬಿನ ಸಸ್ಯಗಳ ಕಾಂಡದಿಂದ ಪಡೆಯಲಾಗುತ್ತದೆ. ಪ್ರಶ್ನೆ 4, ತೆಂಗಿನ ನಾರಿನಿಂದ ತಯಾರಾಗುವ ಎರಡು ವಸ್ತುಗಳನ್ನು ಹೆಸರಿಸಿ. ಉತ್ತರ ತೆಂಗಿನ ನಾರಿನಿಂದ ತಯಾರಾದ ಎರಡು ವಸ್ತುಗಳು: 1 ಹಗ್ಗಗಳು, 2 ಬುಟ್ಟಿಗಳು. ಪ್ರಶ್ನೆ 6, ನಾರಿನಿಂದ ನೂಲನ್ನು ತಯಾರಿಸುವ ಕ್ರಿಯೆಯನ್ನು ವಿವರಿಸಿ. ಉತ್ತರ ನಾರುಗಳಿಂದ ನೂಲು ತಯಾರಿಸುವ ಕ್ರಿಯೆಯನ್ನು ನೂಲುವುದು ಎನ್ನುವರು. ಈ ಕ್ರಿಯೆಯಲ್ಲಿ ಹತ್ತಿಯ ರಾಶಿಯಿಂದ ನಾರುಗಳನ್ನು ಹೊರ ಎಳೆದು ಎಣೆಯಲಾಗುವುದು. ಇದರಿಂದ ನಾರುಗಳು ಒಟ್ಟಾಗಿ ನೂಲಿನ ರೂಪ ಬರುತ್ತದೆ. ನೂಲುವಲ್ಲಿ ಬಳಸುವ ಎರಡು ಸಾಧನಗಳು ತಕಳಿ ಮತ್ತು ಚರಕ. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ತಪ್ಪದೇ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ.